ಮೂವಿ ಸೂಪರ್ ಆಗಿದೆ. ಹುಳ ಬಿಟ್ಸ್ಕೊಂಡವ್ರು ಬಿಟ್ಸ್ಕೊಂತಾರೆ, ಇನ್ನು ಬಿಟ್ಕೊಳ್ಳೋರು ಬೇಜಾನ್ ಜನ ಇದ್ದಾರೆ.
ಚೆನ್ನಾಗಿದೆ, ಸೂಪರ್ ಮೂವಿ.
ಚೆನ್ನಾಗಿದೆ,
ಸೂಪರ್ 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 ಆಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ. ಬುದ್ಧಿವಂತರಾದ್ರೆ ನೋಡಿ, ದಡ್ರಾದ್ರೆ ಮನೆಗೆ ಹೋಗಿ.
ಹಾಂ, ಅದೇ ಬುದ್ಧಿವಂತ ಆದ್ರೆ ನೋಡ್ಬೋದು, ದಡ್ರಾದ್ರೆ ಮೂರನೇ ಸಾಲ ನೋಡಬೇಕು.
ಸೂಪರ್ ಮಾಡಿ ಸರ್, ಡೈರೆಕ್ಷನ್ ಸಖತ್ತಾಗಿದೆ. ಹ್ಞೂ ಸೂಪರ್.
ಮೂರು ಸಲ ಅಲ್ಲ, ಮೂವತ್ತು ಸರಿ ನೋಡಬೇಕು.
ಅಣ್ಣ, ಇನ್ನೊಂದ್ಸತಿ ಎರಡು ಟಿಕೆಟ್ ತಗೊಂಡು ಬರ್ತೀನಿ ತಿರ್ಗಾ ನೆಕ್ಸ್ಟು.
ಮೂವಿ ಮಾತ್ರ ಸೂಪರ್ ಆಗಿದೆ. Movie
super. ಈ ಪಿಕ್ಚರ್ ನೋಡ್ಬೇಕಂದ್ರೆ ನೀವು ದಡ್ರಾಗ್ ನೋಡ್ಬೇಕು, ಆವಾಗೆ ಪಿಕ್ಚರ್ ಅರ್ಥ ಆಗೋದು. ಸೊ ದಡ್ರಾಗ್ ಬಂದು ಮೂವಿನ ನೋಡಿ, ಚೆನ್ನಾಗಿದೆ ಪಿಕ್ಚರು, ನೋಡ್ರಿ ಎಲ್ಲರೂ.
ಫಿಲಮ್ ಚೆನ್ನಾಗಿ ಮಾಡಿದ್ದಾರೆ, ಬುದ್ಧಿವಂತ ಡೈರೆಕ್ಟರ್ ಅಂತ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಏನು ಜಾತಿ ವ್ಯವಸ್ಥೆಯನ್ನು ರಾಜಕಾರಣಿಗಳು ಯಾವ ರೀತಿ ಯೂಸ್ ಮಾಡ್ಕೊಂಡು ನಮ್ಮ ಜನಗಳಿಗೆ ಟೋಪಿ ಹಾಕ್ತಾರೆ ಅನ್ನೋದು ತೋರಿಸಿದ್ದಾರೆ. ಇದು ಫಿಲಮ್. ಇದು ಒಂದ್ಸರಿ ಅರ್ಥ ಆಗಲ್ಲ ಪಿಕ್ಚರ್, ಇನ್ನೊಂದ್ಸರಿ ನೋಡಬೇಕು. ನೋಡಿದಾಗೆ ನೋಡಿದ್ರೆ ಅರ್ಥ ಆಗೋದು. ಒಂದ್ಸರಿ ಅಂತೂ ಖಂಡಿತ ಅರ್ಥ ಆಗಲ್ಲ, ಎರಡೆರಡು ಸತಿ ಪ್ರತಿಯೊಬ್ಬರು ನೋಡಿದಾಗೆ ಅರ್ಥ ಆಗೋದು.
ಆಗಿದೆ ಫಿಲಮ್ ತುಂಬಾ ಡಿಫಿಕಲ್ಟಿ ಆಗಿದೆ ಸರ್. ಸಬ್ಜೆಕ್ಟ್ ಮಾತ್ರ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದು ಭಾರಿ ಕಷ್ಟ ಇದೆ. ಬಟ್ ಅರ್ಥ ಮಾಡ್ಕೊಂಡವರು ಬುದ್ಧಿವಂತರೇ ಬುದ್ಧಿವಂತರು. ನಾವಿನ್ನ ಅರ್ಥ ಮಾಡ್ಕೊಬೇಕು ಅಂದರೆ ತುಂಬ ಸತಿ ನೋಡಬೇಕು.
ರಿಯಲ್ ಸ್ಟಾರ್ ಉಪೇಂದ್ರಂಗೆ ಜೈ. ಈಗ ಫೋಕಸ್ ಸಿಕ್ತು.
ಫೋಕಸ್ ಫೋಕಸ್ ಮುಖ್ಯ, ಫೋಕಸ್ ಮುಖ್ಯ.
ಮೂವಿ ಮಾತ್ರ ಸೂಪರ್ ಚೆನ್ನಾಗಿದೆ.
ಫಿಲಮ್ ಸೂಪರ್ ಆಗಿದೆ,
ನೋಡಿ ಸೂಪರ್ ಆಗಿದೆ,
ಸಕ್ಕತ್ತಾಗಿದೆ. ಮುಂದಿನ ರಿಲ್ಯಾಕ್ಸನ್ ಎಲ್ಲ
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ರಿಫೈನ್ಡ್ ಮೂವಿ, ಎಲ್ಲರೂ ನೋಡ್ಬೇಕು, ಎಲ್ಲರೂ ನೋಡ್ಬೇಕು. ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ.
ಮಾಡ್ಕೊಳಕ ಅರ್ಥ ಆಗಿಲ್ಲ, ಅದು ಅರ್ಥ ಆಗಿಲ್ಲ ಸರ್. ಅವನೇ ದುಡ್ಡು ಅರ್ಥ ಮಾಡ್ಕೋಬೇಕು.
ಹೇಳಿ ಸರ್, ಅರ್ಥ ಮಾಡ್ಕೊಂಡ್ರೆ ದೇಶ ಉದ್ಧಾರ ಆಗೋದು ಬಿಡಿ ಸರ್. ಚೆನ್ನಾಗಿದೆ, ನಮ್ಗೆ ಅರ್ಥ ಆಗಿಲ್ಲ, ಇನ್ನೊಂದು ಎರಡು ಸಲ ನೋಡಿದ್ರೆ ಅರ್ಥ ಮಾಡ್ಕೊಂತೀನಿ.
ಇನ್ನೊಂದು ನಾಲ್ಕು ಸರಿ ನೋಡ್ಬೇಕು ಈ ಫಿಲಮ್. ಫೋಕಸ್ ಮಾಡಿ ನೋಡಿ, ಅರ್ಥ ಆದ್ರೆ ನನಗೆ ಬಂದು ಹೇಳ್ರಿ ಆಯ್ತಾ?
ಸರ್, ಅರ್ಥ ಮಾಡ್ಕೋಬೇಕು. ಚೆನ್ನಾಗಿದೆ ಮೂವಿ. ರಾಜಕೀಯ ರಾಜಕೀಯ ಇದು.
ಅಣ್ಣ, ಒಂದು ಮಾತು ಹೇಳ್ದಂಗೆ ಹೇಳಿ, ಅರ್ಥ ಅಂತೂ ಆಗಲ್ಲ ನಿಜವಾಗ್ಲೂ. ಇನ್ನೂ ಒಂದ್ ಎರಡು ಮೂರು ಸತಿ ನೋಡೋವರೆಗೂ ಅರ್ಥ ಆಗಲ್ಲ.
ಹೇಳಿರೋದು ಉಪ್ಪಿ ಸರ್ ಬುದ್ಧಿವಂತರಿಗೆ ಮಾತ್ರ ಅಂತ. ಅಷ್ಟಿಲ್ದರ ಅವ್ರ ತಲೆಗೆ ಹುಳ ಬಿಡ್ತಾರಾ?
ಇಲ್ಲಿ ಬಂದಿರೋರ್ಗೆ ಯಾರಿಗೂ ಏನು ಅರ್ಥ ಆಗಿಲ್ಲ. ಅರ್ಥ ಆಗಿರೋ ಹತ್ರ ಆಕ್ಟ್ ಮಾಡ್ದವ್ರು ಅಷ್ಟೇ, ನಮಗೂ ಅರ್ಥ ಆಗಿಲ್ಲ.
ನಿಮ್ಗೆ ಅರ್ಥ ಆಯ್ತಾ? ನಿಮ್ಗೆ ಅರ್ಥ ಆಯ್ತಾ? ನಾವ್ ಹೇಳ್ತಾ ಇರೋದು
ಒಂದ್ರ ಸೂಪರ್ ಆಕ್ಟಿಂಗ್, ತಲ ಅರ್ಕಾಡು ಇನ್ನ ಮಾಡ್ಬೇಕು ಆಕ್ಟಿಂಗ್ ಜನ ಇನ್ನ ನೋಡ್ಬೇಕು.
Super sir, super. Reels ನೋಡೋರು ರೋಡ್ಗೆ ಬರ್ತಾರೆ, ರೀಲ್ಸ್ ಮಾಡೋರು ರೀಚ್ ಆಗ್ತಾರೆ ಅಷ್ಟೇ.
ಉಪ್ಪಿದಾದ ಸೂಪರ್ ಡೈರೆಕ್ಟರ್, ಅವ್ರ ಥರ ಮತ್ತೊಂದು ಡೈರೆಕ್ಟರ್ ಇಲ್ಲ. ಗ್ರೇಟ್.
ಎಲ್ಲದಕ್ಕೂ ಅರ್ಥ ತೋರ್ಸ್ಬಿಟ್ರು. ಮಾಡೋರು ಫ್ಯಾನು ಎಲ್ಲ ಅರ್ಥ ಆಯ್ತಾ?
ಆಯ್ತು,
ಅರ್ಥ ಆಯ್ತಾ?
ಬಿಟ್ಟು ಕೆಲಸ ಮಾಡೋದು ಕಲೀರಿ ಅಷ್ಟೇ.
Super Upendra
Creative creative Upendra, very nice.
Amazing. Film super ಆಗಿದೆ ಸರ್.
ಒಂಥರ ಫೋಕಸ್ ಸಿಗ್ತಾ ಇದೆ ಇದರಲ್ಲಿ. ಫೋಕಸ್ ಸಿಗ್ಬೇಕಾದ್ರೆ ಇನ್ನೊಂದ್ಸತಿ ಬರಬೇಕು.
ಲಾಸ್ಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
Super super. ಏನು ನಡೀತಾ ಇದೆ ಅದನ್ನು ರಿಯಲ್ ಆಗಿ ರಿಯಲ್ ಸ್ಟಾರ್ ಅವರು ನಿಜವಾಗ್ಲೂ ತೋರಿಸಿದ್ದಾರೆ. ಸೊ ಸೂಪರ್, ಚೆನ್ನಾಗಿ ಪಿಕ್ಚರ್.
ಸೂಪರ್. ಉಪ್ಪಿ ಬಾಸ್ಗೆ, ಉಪ್ಪಿ ಬಾಸ್ಗೆ, ನ್ಯಾಷನಲ್ ಪೆರಿಲ್ಗೆ, ನ್ಯಾಷನಲ್ ಪೆರಿಲ್ಗೆ.